Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಹಾಗೆಯೇ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಬುಧವಾರ ಸಾಯಂಕಾಲ 7 ಗಂಟೆ ಆಗಿದೆ. ಬುಧವಾರ ಸಾಯಂಕಾಲ 7 ಗಂಟೆಗೆ ನಾನಿವಾಗ ಡಿನ್ನರ್ ಪ್ರಿಪರೇಷನ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಮ್ಮ ಯಜಮಾನ್ರ ಲಂಚ್ ಬಾಕ್ಸ್ಗೆ ಆಮೇಲೆ ಸ್ವಲ್ಪ ಬನ್ಸಿ ರವೆ ಉಪ್ಪಿಟ್ಟು ಮತ್ತು ಪುಳಿಯೋಗರೆ, ರುಚಿಯಾಗಿರೋ ಆಮೇಲೆ ಟೇಸ್ಟಿಯಾಗಿರೋ ಒಳ್ಳೆ ಉಪ್ಪಿಟ್ಟನ್ನ ಮಾಡಿದ್ದೆ, ಇದು ಪುಳಿಯೋಗರೆನೆ ಮಾಡಿದ್ದೆ. ಮನೇಲೆ ಹೋಮ್ ಮೇಡ್ ಪೌಡ್ರ್ ಹಾಕ್ಬಿಟ್ಟು ಪುಳಿಯೋಗರೆ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿತ್ತು ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಇವಾಗ ಮಧ್ಯಾಹ್ನ ಅಂತೂ ಮತ್ತೆ ನಾನೇನು ನನಗೋಸ್ಕರ ಏನು ಕುಕ್ಕಿಂಗ್ ಮಾಡ್ಕೊಳ್ಳಲ್ಲ. ಏನಾದರೂ ಸಾಲಡ್ಸು, ಸ್ವೀಟ್ ಕಾರ್ನ್ ತೊಗೊಂಬಂದಿಟ್ಟಿರ್ತೀನಿ, ಅದನ್ನು ಬಾಯ್ಲ್ ಮಾಡಿ, ಸ್ವೀಟ್ ಕಾರ್ನ್ ನನಗೆ ತುಂಬ ಇಷ್ಟ, ಜೋಳ, ಸಿಹಿ ಜೋಳ, ಅದನ್ನು ಬಾಯ್ಲ್ ಮಾಡಿ ಒಂದು ಫುಲ್ ಜೋಳ ತಿನ್ಕೊಂಡ್ಬಿಡ್ತೀನಿ. ಸೌತೆಕಾಯಿ, ಕ್ಯಾರೆಟ್ ಮಧ್ಯಾಹ್ನ ಏನಾದರೂ ತಿನ್ಕೊಳ್ತೀನಿ ಆ ಥರ. ಅದ್ರ ಜೊತೆ ಏನಾದರೂ ಬೆಳಗ್ಗೆದ್ದು ಸ್ವಲ್ಪ ಬ್ರೇಕ್ಫಾಸ್ಟ್, ರೈಸ್ ಇದ್ದರೆ ಇಷ್ಟೇ ತಗೊಳ್ಳೋದು. ಬನ್ಸಿ ರವೆ ಉಪ್ಮಾ, ಪೋಹ ಇದ್ದರೆ ಒಂದು ಸ್ವಲ್ಪ ಜಾಸ್ತಿ, ಒಂದೆರಡು ಸ್ಪೂನ್ ಜಾಸ್ತಿ ತಗೊಳ್ತೀನಿ ಮಧ್ಯಾಹ್ನ. ಸೊ ಅಂದರೆ ಏನು ಅಷ್ಟೊಂದು ಊಟ ಮಾಡಿರ್ತೀನಿ, ಅದೇ ಸಾಲಡ್ಡು ಆ ಥರದ್ದೆಲ್ಲನೂ. ಇವಾಗ ಒಳ್ಳೆ ಕುಕ್ ಏನಾದರೂ ಅಡುಗೆ ಮಾಡಬೇಕು. ಮೊಳಕೆ ಕಾಳು ಇಟ್ಟಿದ್ದೀನಿ. ಏನು ಮೊಳಕೆ ಕಾಳು ಅಂದರೆ ಹುರುಳಿಕಾಳು. ಹುರುಳಿಕಾಳಿದೆ, ಚೆನ್ನಾಗಿ ಮೊಳಕೆ ಬರ್ಸಿರೋದು. ನನಗೆ ಮೊಳಕೆ ಬರ್ಸಿರೋ ಸಾಂಬಾರು, ಕಾಳುಗಳು ಸಾಂಬಾರು ಅಂದರೆ ನಂಗೆ ತುಂಬ ತುಂಬ ಇಷ್ಟ ಆಗುತ್ತೆ. ಅದು ಮೊಳಕೆ ಬಂದರೆ ನೋಡೋಕ್ಕೆ ಚಂದ, ತುಂಬ ಚಂದ ಇರುತ್ತೆ. ಅದ್ರ ಆಮೇಲೆ ನಮಗೆ ಪ್ರೋಟೀನ್ಸು, ವಿಟಮಿನ್ಸ್ ಎಲ್ಲನೂ ಸಿಗುತ್ತೆ. ಅದ್ರ ಜೊತೆಗೆ ನಾನಂತೂ ಎಕ್ಸಸೈಸ್, ನಾನು ನನ್ನ ಜಿಮ್ ವರ್ಕೌಟ್ ಅಂತೂ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಏನು ಅಂದರೆ, ಇವಾಗ ನಾನು ಪೀರಿಯಡ್ ಆಗಿದ್ದೀನಿ. ನಿನ್ನೆನೇ ನಾನು ಪೀರಿಯಡ್ ಆಗಿರೋದು. ವರಮಹಾಲಕ್ಷ್ಮಿ ಹಬ್ಬನೂ ಇಲ್ಲ, ಇನ್ನು 7 ಡೇಸ್ ನಾನು ಪೀರಿಯಡ್ ಆದರೆ 1 ವೀಕ್ವರೆಗೂ ನಾನು ದೇವ್ರ ಮನೆ ಹತ್ರ, ದೇವ್ರ ಮನೆ ಪೂಜೆ ಮಾಡಲ್ಲ, ದೇವ್ರ ಮನೆ ಹತ್ರ ಹೋಗಲ್ಲ. 1 ವೀಕ್ ಆದಮೇಲೆ ನಾನು ಮತ್ತೆ ಅಗೇನ್ ದೇವ್ರ ಮನೆ ಎಲ್ಲ ಶುದ್ಧ ಮಾಡಿ ತೊಳೆದು, ಆಮೇಲೆ ಎಲ್ಲ ಗೋಮೂತ್ರದಿಂದ ಎಲ್ಲ ದೇವ್ರ ಮನೆ ತೊಳೆದು, ದೇವ್ರ ವಿಗ್ರಹ ಫೋಟೋ ಎಲ್ಲ ತೊಳೆದು ಮತ್ತೆ ಜೋಡಿಸಿ, ಶ್ರೀಗಂಧ, ಕುಂಕುಮ, ಹೂವು, ಆಮೇಲೆ ದವನ, ಮರ್ಗ, ತುಳಸಿ ಎಲ್ಲ ಇಟ್ಟು ಪೂಜೆ ಮಾಡೋದು. ಇವಾಗೊಂದು 5 ಡೇಸ್ ಬಿಫೋರ್ ನಾನು ಏನು ಬಾಲಾಜಿ ಅಂದರೆ ಏನದು ತಿರುಮಲ ವೆಂಕಟೇಶ್ವರ ಬಾಲಾಜಿ ಅವ್ರದ್ದು ಒಂದು ತಾಮ್ರದ ವಿಗ್ರಹ ಇದೆ, ಮತ್ತು ಮಹಾಲಕ್ಷ್ಮಿ ಬೆಳ್ಳಿ ವಿಗ್ರಹ ಇದೆ. ಸೊ ಬಾಲಾಜಿ ಅವ್ರದ್ದು, ತಿರುಮಲ ಅವ್ರದ್ದು ತಾಮ್ರದ್ದಿದೆ, ಆಮೇಲೆ ಮಹಾಲಕ್ಷ್ಮಿದು ಬೆಳ್ಳಿ ವಿಗ್ರಹ ಇದೆ. ಸೊ ಅದೆಲ್ಲ ವಿಗ್ರಹಗಳನ್ನ ಚೆನ್ನಾಗಿ ಹುಣಸೆ ಹಣ್ಣು ಪೀತಾಂಬರಿ ಎಲ್ಲ ಹಾಕಿ 5 ದಿವಸದ ಹಿಂದೆನೇ ನಾನು ವಾಶ್ ಮಾಡಿ ಎಲ್ಲ ನೀಟಾಗೆಲ್ಲ ಪೂಜೆ ಮಾಡಿ ಧೂಪ ದೀಪ ನೈವೇದ್ಯ ಎಲ್ಲ ಮಾಡಿದ್ದೆ. ಇವಾಗ ನಿನ್ನೆ ನಾನು ಗೊತ್ತಿಲ್ಲ ಏನೋ ನನಗೆ ಪೀರಿಯಡ್ ಸೈಕಲ್ ಸರಿಯಾಗೇ ಇರುತ್ತೆ. ಸೊ ಯಾವುದು ಯಾವತ್ತೂ ಪ್ರಾಬ್ಲಮ್ ಇಲ್ಲ. ನಾನು ಫಸ್ಟ್ ಮೆಚ್ಯೂರ್ ಆಗಿರೋ ದಿನದಿಂದ ಇವತ್ತುವರೆಗೂ ನನಗೆ ಯಾವತ್ತೂ ನನಗೆ ಪೀರಿಯಡ್ ಸೈಕಲಲ್ಲಂತೂ ಏನೂ ಹೆಚ್ಚು ಕಡಿಮೆ ಆಗಲ್ಲ. ಸೊ ಕರೆಕ್ಟ್ ಡೇಟಿಗೆ ಆಗಿರ್ತೀನಿ. ಸೊ ನಿನ್ನೆ ಆಗಿದ್ದೀನಿ. ನನಗೆ ಸ್ವಲ್ಪ ಸುಸ್ತಿರುತ್ತೆ, ನನಗೆ ಒಂದು 4 ಡೇಸ್ 5 ಡೇಸ್ ಸ್ವಲ್ಪ ಸುಸ್ತಿರುತ್ತೆ. ನೆನ್ನೆನೂ ಜಿಮ್ಗೇನೂ ಹೋಗಿಲ್ಲ, ಇವತ್ತು ಜಿಮ್ಗೆ ಹೋಗಿಲ್ಲ, ನಾಳೆನೂ ಜಿಮ್ಗೆ ಹೋಗಲ್ಲ. ಸೊ ಪೀರಿಯಡ್ ಆದಾಗ 3 ಡೇಸ್ ಜಿಮ್ಗೆ ಹೋಗಲ್ಲ. ಇವಾಗ ನಾನು ಅಡುಗೆ ಮಾಡೋದು, ಮನೆ ಕೆಲಸ ಮಾಡ್ಕೊಳ್ಳೋದು, ನಾನು ಹೆಲ್ದಿಯಾಗಿರೋ ಫುಡ್ ಮಾಡಿಕೊಂಡು ಊಟ ಮಾಡೋದು ಅಷ್ಟು ಮಾತ್ರ ಚೆನ್ನಾಗಿ ನಾನು ಫಾಲೋ ಮಾಡ್ತೀನಿ. ಸೊ 3 ಡೇಸ್ ಆಗಲಿ, ಅದಾದಮೇಲೆ ಮತ್ತೆ ನಾನು ಜಿಮ್ ವರ್ಕೌಟ್ ಹೋಗ್ತೀನಿ ಅಂತ ಹೇಳ್ತೀನಿ. ಇವಾಗ ಜಿಮ್ ಹೋಗಿರೋದ್ರಿಂದ ನನಗೆ ತುಂಬ ಒಂದು ಮಸಲ್ ಸ್ಟ್ರೆಂತ್ ಚೆನ್ನಾಗಿದೆ. ಆಮೇಲೆ ಕೋರ್ ಎಕ್ಸಸೈಸ್ ಎಲ್ಲ ಮಾಡೋದ್ರಿಂದ, ಆಮೇಲೆ ಇನ್ನೊಂದು ಏನದು ಕಾರ್ಡಿಯಾಕ್ ಎಕ್ಸಸೈಸ್ ಮಾಡೋದ್ರಿಂದ ನಾನು ಆಲ್ಮೋಸ್ಟ್ 1 ಅವರ್ ನನಗೆ ಪ್ರಾಕ್ಟೀಸ್ ಆಗಿದೆ. ಇವಾಗ 1 ಅವರ್ ಆರಾಮ್ಸೆ ನನಗೆ ಏನೇನು ಎಕ್ವಿಪ್ಮೆಂಟಲ್ಲಿ ನಾನು ಯಾವ ಥರ ಎಕ್ಸಸೈಸ್ಗಳ್ನ ಮಾಡಬೇಕು ಆ ಎಕ್ವಿಪ್ಮೆಂಟ್ನೆಲ್ಲ ನಾನು ಯೂಸ್ ಮಾಡಿಕೊಂಡು ಎಕ್ಸಸೈಸ್ ಮಾಡ್ತೀನಿ. ನಮಗೇನು ಟ್ರೈನರ್ ಗೈಡ್ ಮಾಡಬೇಕು ಅಂತೆಲ್ಲ ಗೈಡೆನ್ಸ್ ಬೇಕು ಅಂದರೆ ತೊಗೊಳ್ಬೋದು, ಹೆಲ್ಪ್ ಮಾಡ್ತಾರೆ, ಗೈಡ್ ಮಾಡ್ತಾರೆ. ಸೊ ಆ ಥರ ಲೈಕ್ ಶೋಲ್ಡರ್ಗೆ, ಆಮೇಲೆ ಈ ಶೋಲ್ಡರ್ಗೆ, ಆರ್ಮ್ಸ್ಗೆ, ಆಮೇಲೆ ಬೈಸೆಪ್ಸು, ಅದೆಲ್ಲ ಅಷ್ಟೊಂದು ಗಂಡು ಮಕ್ಳು ಮಾಡೋ ಥರ ಏನಿಲ್ಲ, ಬಟ್ ಹೆಲ್ದಿ ಆಗಿರಬೇಕು. ಏನೇ ಒಂದು ಏನಿರುತ್ತೆ ಆರ್ಗನ್ ಸುತ್ತ ಇರೋ ಒಂದು ಫ್ಯಾಟ್ ಇರ್ಬೋದು, ಆಮೇಲೆ ನಮ್ಮ ಫ್ಯಾಟ್, ಬಾಡಿ ಫ್ಯಾಟ್ ಇರ್ಬೋದು, ಅದೆಲ್ಲನೂ ರೆಡ್ಯೂಸ್ ಆಗಬೇಕು, ಒಳ್ಳೆ ಮಸಲ್ಸ್ ಬರಬೇಕು. ಆಮೇಲೆ ಇನ್ನೊಂದೇನು, ಒಳ್ಳೆ ಹೆಲ್ದಿ ಫುಡ್ ತಗೊಳ್ಬೇಕು. ಹೆಲ್ದಿ ಫುಡ್ ತಗೊಂಡಾಗ ನಮಗೆ ಏನದು ಬೋನ್ಸು ಆಮೇಲೆ ಡೆನ್ಸಿಟಿನೂ ಕೂಡ ಚೆನ್ನಾಗಿರುತ್ತೆ. ಕ್ಯಾಲ್ಶಿಯಮ್ದೆಲ್ಲನೂ ಹಾಲು ಮೊಸರು ತಗೊಳ್ಳೋರಿದ್ರೆ ಹಾಲು ಮೊಸರು ಕೂಡ ತಗೊಳ್ಬೋದು ಅಂತ ಹೇಳ್ತೀನಿ. ಆಮೇಲೆ ಈ ಥರ ಸ್ವಲ್ಪ ಫೈಬರ್ ರಿಚ್ ಫುಡ್ ತಗೊಳ್ಳೋದ್ರಿಂದ ಏನಾಗುತ್ತೆ, ಫೈಬರ್ ರಿಚ್ ಅಂದರೆ ಕ್ಯಾರೆಟು ಹಸಿಯಾಗಿ ತಿನ್ನೋದು, ಸೌತೆಕಾಯಿ, ಮೊಳಕೆ ಬರ್ಸಿರೋ ಕಾಳುಗಳು, ಸೊಪ್ಪು, ಫಿಶ್ ತಿನ್ನೋರಿದ್ರೆ ಒಮೆಗಾ 3 ಆಮೇಲೆ ಫ್ಯಾಟಿ ಆಸಿಡ್ಸ್ ಎಲ್ಲ ಫಿಶಲ್ಲಿ ಚೆನ್ನಾಗಿರುತ್ತೆ. ಫಿಶ್ ತಿಂದರೆ ತುಂಬಾ ಒಳ್ಳೇದು ಹೆಲ್ತ್ಗೆ, ತುಂಬ ತುಂಬ ಒಳ್ಳೆಯದು. ಎಗ್ ತಿನ್ನೋರು ಎಗ್ ವೈಟ್ನ ತಿನ್ನಬೇಕು, ಎಲ್ಲೋ ಮಾತ್ರ ತಿನ್ನಬಾರ್ದು. ಅದರಿಂದ ಫ್ಯಾಟು ಕೊಲೆಸ್ಟ್ರಾಲ್ದು ಪ್ರಾಬ್ಲಮ್ ಆಗುತ್ತೆ. ವೈಟ್ನ ಡೈಲಿ ಬೇಕು ಅಂದರೆ ತಿನ್ಬೋದು. ಫಿಶ್ನು ಒಳ್ಳೊಳ್ಳೆ ಫಿಶ್ಗಳನ್ನ ಒಮೆಗಾ 3 ಫ್ಯಾಟಿ ಆಸಿಡ್ ಇರೋದ್ರಿಂದ ಒಳ್ಳೊಳ್ಳೆ ಫಿಶ್ಗಳನ್ನ ತಿನ್ಬೋದು ಚೆನ್ನಾಗಿ. ಅಂದರೆ ಆಯಿಲ್ ಜಾಸ್ತಿ ಆಗ್ತಲೆ ಏನೋ ಒಂದು ಕೇರಳ ಸ್ಟೈಲಲ್ಲಿ, ಒಂದು ಮ್ಯಾಂಗ್ಳೂರ್ ಸ್ಟೈಲಲ್ಲೆಲ್ಲ ಮಾಡ್ತಾರಲ್ಲ, ಆ ಥರನೂ ತಿನ್ಬೋದು. ಬಟ್ ನಾವು ನಮ್ಮ ಮನೆಯಲ್ಲಿ ಹಬ್ಬದ ದಿವಸ ನಾವು ಬೆಳ್ಳುಳ್ಳಿ ಈರುಳ್ಳಿನೇ ನಮ್ಮ ಮನೇಲಿ ಬಳಸಲ್ಲ. ನನಗೆ ಒಂದು ನಾಲೆಡ್ಜ್ ಇರೋದ್ರಿಂದ, ಗೊತ್ತಿರೋದ್ರಿಂದ ಹೇಳಿದೆ. ಮಾತಾಡೋದಕ್ಕೆ ಏನು ಬೇಜಾರು ಮಾಡ್ಕೊಳ್ಬೇಕಾಗಿಲ್ಲ ಅಲ್ವಾ? ಆ ಫಿಶ್ ಬಗ್ಗೆ ಮಾತ್ರ ಹೇಳಿದೆ, ಎಗ್ ಬಗ್ಗೆ ಮಾತ್ರ ಹೇಳಿದೆ. ನಾವು ಖಂಡಿತವಾಗ್ಲೂ ತಿನ್ನೋರಲ್ಲ, ಪ್ಯೂರ್ ವೆಜಿಟೇರಿಯನ್ನು. ನಾವು ದೇವ್ರಿಗೆ ಪ್ರಸಾದ ಮಾಡಿದ್ರು ಹೆಸರುಬೇಳೆ, ಕೋಸಂಬರಿ, ಪುಳಿಯೋಗರೆ ಇದನ್ನ ಮಾಡೋದು. ಮಹಾಲಕ್ಷ್ಮಿಗೆ ಸಪಾದ ಭಕ್ಷ್ಯ, ಹೆಸರುಬೇಳೆ, ಕೋಸಂಬರಿ, ಆಮೇಲೆ ಇಷ್ಟು ನಾವು ಮಾಡ್ತೀವಿ. ಪೊಂಗಲ್ ಏನಾದರೂ ಮಾಡಿದ್ರೆ ಸಪಾದ ಭಕ್ಷ್ಯ ಸತ್ಯನಾರಾಯಣ ಸ್ವಾಮಿಗೆ ಇಷ್ಟ ಅಂತ ಹೇಳ್ತಾರಲ್ವಾ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದಾಗ. ಸೊ ನಾರಾಯಣ ಸ್ವಾಮಿ ಯಾರನ್ನ ಇಷ್ಟಪಡ್ತಾರೆ? ಮಹಾಲಕ್ಷ್ಮಿನ ಇಷ್ಟಪಡ್ತಾರೆ. ಗಂಡನಿಗೆ ಇಷ್ಟ ಆಗಿರೋದನ್ನ ಹೆಂಡತಿಗೂ ಮಾಡಿಟ್ರೆ ಅವಾಗ ಹೆಂಡತಿಗೂ ಇನ್ನೂ ಖುಷಿ ಆಗುತ್ತೆ ಅನ್ನೋದು ಒಂದು ನನ್ನ ಮನಸ್ಸಲ್ಲಿರೋ ಒಂದು ಅನಿಸಿಕೆ. ಅದಕ್ಕೆ ನಾನು ಮಾಡಿದ್ರೆ ಸಪಾದ ಭಕ್ಷ್ಯ, ಪುಳಿಯೋಗರೆ. ಸೊ ಪುಳಿಯೋಗರೆ ತುಂಬ ಒಳ್ಳೆಯದು, ಮಹಾಲಕ್ಷ್ಮಿ ಮನೇಲಿ ನೆಲೆಸಿರ್ತಾರೆ ಅನ್ನೋದಕ್ಕೋಸ್ಕರ. ಸೊ ನಾವು ಪ್ಯೂರ್ ವೆಜಿಟೇರಿಯನ್ನು. ನಮ್ಮ ಮನೆಯಲ್ಲಿ ಹಬ್ಬಗಳಲ್ಲಿ ಕೂಡ ನಾವು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಲೇ ತರ್ದಲೇ ನಾವು ದೇವ್ರಿಗೆ ಅಡುಗೆ ಮಾಡ್ತೀವಿ. ನಾವು ಅದನ್ನೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ. ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಇಂಗು ತೆಂಗು ಇದ್ದರೆ ಮಂಗಾನು ಅಡುಗೆ ಮಾಡುತ್ತಂತೆ. ಸೊ ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ತುಂಬ ಸ್ಪೈಸಿ ಮಸಾಲೆ ಬೇಕು ಅಂತ ಇಲ್ಲ, ಆರಾಮ್ಸೆನೇ ರುಚಿಯಾಗಿ ಹೆಲ್ದಿಯಾಗಿರೋ ಫುಡ್ಡು ಮಾಡ್ಕೊಂಡು ಊಟ ಮಾಡ್ಬೋದು. ಸೊ ಈ ಥರ ಫೈಬರ್ ರಿಚ್ ಫುಡ್ ತಿನ್ನೋದ್ರಿಂದ ಮೆಟಬಾಲಿಸಮ್ ರೇಟ್ ಇನ್ಕ್ರೀಸ್ ಆಗುತ್ತೆ, ಫ್ಯಾಟ್ ಎಲ್ಲ ರೆಡ್ಯೂಸ್ ಆಗುತ್ತೆ, ಮತ್ತು ಹಾರ್ಟಲ್ಲಿರೋ ಕೊಲೆಸ್ಟ್ರಾಲು ಅದೆಲ್ಲನೂ ರೆಡ್ಯೂಸ್ ಆಗುತ್ತೆ. ಆಕ್ಟಿವ್ ಆಗಿರಬೇಕು ಬಾಡಿ. ಒಂದು ಏಜ್ ಆದಮೇಲೆ 40+ ಆದಮೇಲೆ ಆಕ್ಟಿವ್ ಆಗಿರಬೇಕು. ನಾನು ಅಷ್ಟೇ 40+ ಇದ್ದೀನಿ, ಅದಕ್ಕೋಸ್ಕರನೇ ನಾನು ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಆಗಿದ್ದೀನಿ ಅಂತಲೇ ಹೇಳ್ತೀನಿ. ಅದಕ್ಕೇ ಇನ್ನೇನು ಇಲ್ಲ. ಇವತ್ತು ರೆಸಿಪಿ ಅಂತೂ ಏನು ಶೇರ್ ಮಾಡಲ್ಲ. ಎಷ್ಟೊಂದೆಲ್ಲ ರೆಸಿಪಿ ಮಾಡಿದ್ದೀನಿ, ಯಾರೊಬ್ಬರು ಚೆನ್ನಾಗಿ ಲೈಕ್ ಕೊಡಲ್ಲ, ಯಾರೊಬ್ಬರು ಸರಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ಸಬ್ಸ್ಕ್ರೈಬ್ ನೋಡ್ತಾರೆ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಆಮೇಲೆ ಯಾರೂ ಲೈಕ್ ಕೊಡಲ್ಲ. ನಾನು ವ್ಲಾಗ್ ಮಾಡೋಕ್ಕೆ ಇಷ್ಟ ಇಲ್ಲ ನನಗೆ ಅಂತ ಬೇಜಾರಲ್ಲಿ ನಾನು ತುಂಬ ಎಮೋಷ್ನಲ್ ಆಗಿ ಏನಾದರೂ ವ್ಲಾಗಲ್ಲಿ ಹೇಳಿ ನಿಲ್ಲಿಸಬೇಕು ಅಂತ ನಾನು ಡಿಸೈಡ್ ಮಾಡಿದ್ರೆ ಅದಕ್ಕೆ ಜಾಸ್ತಿ ಜನ ಲೈಕ್ ಕೊಡ್ತಾರೆ. ಏನಕ್ಕೆ ಲೈಕ್ ಕೊಡ್ತಾರೆ ಅಂತ ಗೊತ್ತಿಲ್ಲ. ಅವ್ರು ನಿಲ್ಲಿಸಬೇಕು ಅಂತ ಲೈಕ್ ಕೊಡ್ತಾರೋ ಏನು ಈ ಥರನೇ ಆಗಬೇಕು ಅಂತಲೇ ಲೈಕ್ ಕೊಡ್ತಾರೋ ಖಂಡಿತವಾಗ್ಲೂ ಗೊತ್ತಾಗಲ್ಲ. ಬಟ್ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾವಾಗಲೂ ಬೇರೆಯವ್ರಿಗೋಸ್ಕರ ಒಳ್ಳೇದನ್ನ ಬಯಸ್ರಿ, ಬೇರೆಯವ್ರ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ. ಅವ್ರು ಪಡ್ತಿರೋ ಹಾರ್ಡ್ ವರ್ಕಿಗೆ, ಅವ್ರು ಮಾಡ್ತಿರೋ ಹಾರ್ಡ್ ವರ್ಕಿಗೆ, ಪಡ್ತಿರೋ ಕಷ್ಟಕ್ಕೆ ಒಂದು ಬೆಲೆ ಕೊಡಿ, ಗಮನ ಕೊಡಿ. ವ್ಲಾಗ್ ಮಾಡೋದಂದರೆ ತುಂಬ ಸುಲಭ ಅಲ್ಲ, ರೆಸಿಪಿಗಳನ್ನ ಶೇರ್ ಮಾಡೋದಂದರೆ ತುಂಬ ಸುಲಭ ಅಲ್ಲ. ಎಷ್ಟೊಂದು ಏನಾಗುತ್ತೆ ಅಂದರೆ ಮೊಬೈಲ್ಗಳು ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸ್ಟವ್ ಮುಂದೆ ನಾನು ಟ್ರೈಪಾಡು, ರಿಂಗ್ ಟ್ರೈಪಾಡೆಲ್ಲ ಇಟ್ಕೊಂಡು ಇಲ್ಲೇ ಶೂಟ್ ಮಾಡ್ತಾ ಇರ್ತೀನಿ. ನಮ್ಮ ಮನೆಯವ್ರು ನನಗೆ ಎಷ್ಟು ಬೈತಾರೆ ಗೊತ್ತಾ, ಮಾಡಬೇಡ ಮಾಡಬೇಡ ಅಂತ. ಏನಾಗುತ್ತೆ, ಎಲ್ಲರೂ ಶೇರ್ ಮಾಡ್ತಾ ಇರ್ತಾನೆ, ಏನಾಗಲ್ಲ, ನಾನು ಹತ್ತಿರ ಏನು ಇಟ್ಟಿಲ್ಲ, ದೂರ ಇಟ್ಟಿದ್ದೀನಿ ಅಂತ ಹೇಳ್ತೀನಿ. ಇನ್ನೊಂದು ಪ್ರಾಬ್ಲಮ್ ಆಗಿದೆ, ಮೊಬೈಲ್ದು ಫುಲ್ ಡಿಸ್ಪ್ಲೇ ಕಿತ್ತು ಕಿತ್ತು ಬರ್ತಾ ಇದೆ. ಆಲ್ರೆಡಿ ನಾನು ಮೊಬೈಲ್ ತೊಗೊಂಡು 2 ಇಯರ್ಸ್ ಆಯಿತು. ಸೊ ಹೊಸ ತೊಗೊಳ್ಬೇಕು ಅಂತಲೂ ಇದ್ದೀನಿ. ಬಟ್ ಇವಾಗ ನನ್ನ ಫೈನಾನ್ಷಿಯಲ್ ಕಂಡೀಷನ್ ಅಷ್ಟೊಂದು ಚೆನ್ನಾಗಿಲ್ಲ.
ಅಂದರೆ ತಗೋಬೋದು, ಬಟ್ ಇವಾಗಲೇ ಬೇಡ, ನಡೆದಷ್ಟು ದಿವಸ ನಡೀಲಿ, ಸುಮ್ಮನೆ ಯಾಕೆ ಹರಿಬರಿ ಮಾಡಬೇಕು ಅಂತ. ನೋಡೋಣ, ಯಾವಾಗಲಾದರೂ ಆಫರ್ ಬಂದಿರುತ್ತಲ್ಲ, ಇವಾಗ ಏನಾದರೂ ಆಯುಧ ಪೂಜಾ ಮತ್ತು ಗಣೇಶ ಹಬ್ಬಕ್ಕೆ ಏನಾದರೂ ಆಫರ್ ಬಂದಾಗ ನೋಡಿ ತಗೊಳ್ಳೋಣ ನಿಧಾನಕ್ಕೆ ಅಂತ. ಡಿಸ್ಪ್ಲೇ 2-3 ಸಾರಿ ನಾನು ಮೊಬೈಲ್ದು ಹೋಗಿ ಶಾಪ್ಗೆ ಹೋಗಿ ನಾನು ಹಾಕಿಸ್ಕೊಂಡು ಬಂದಿದ್ದೀನಿ. ಅದು ಕಿತ್ತು ಕಿತ್ತು ಬಂದಿದೆ, ಡಿಸ್ಪ್ಲೇನೇ ಫುಲ್ಲು ಕಿತ್ಕೊಂಡು ಬರ್ತಾಯಿತ್ತು. ಮತ್ತೆ ಇವಾಗ ಮೊನ್ನೆ ಹೋಗಿ ಮತ್ತೆ ಅಗೇನ್ ಒಂದು ಶಾಪಲ್ಲಿ ಹೋಗಿ ಅವರೆಲ್ಲ ಫುಲ್ ಎಲ್ಲ ಓಪನ್ ಮಾಡಿ, ಎಲ್ಲ ನಟ್ಟು ಬೋಲ್ಟು ಎಲ್ಲನೂ ಓಪನ್ ಮಾಡಿ, ಅದನ್ನು ಇನ್ಬಿಲ್ಟ್ ಅಲ್ವಾ ಇದು, ಸೊ ಆಮೇಲೆ 30 ಮಿನಿಟ್ಸ್ ಆಗುತ್ತೆ ಅಂತ ಹೇಳಿದ್ರು. 30 ಮಿನಿಟ್ಸ್ ಶಾಪ್ ಮುಂದೆ ಕುತ್ಕೊಂಡು ವೆಯ್ಟ್ ಮಾಡಿ ಡಿಸ್ಪ್ಲೇನ ಮತ್ತೆ ಹಾಕಿಸ್ಕೊಂಡು ಬಂದೆ. ಸೊ ಇವಾಗ ಏನಂದರೆ ಇನ್ನೊಂದು ಸ್ವಲ್ಪ ದಿವಸ ಇದನ್ನ ಯೂಸ್ ಮಾಡಿ ಮತ್ತೆ ಹೊಸ ಮೊಬೈಲ್ ತೊಗೊಳ್ಬೇಕು ಅನ್ನೋದೂ ಇದೆ, ಇನ್ನೊಂದು 5-6 ಮಂತ್ ಆದಮೇಲೆ. ಆಮೇಲೆ ಅವ್ರು ಹೇಳಿದ್ದೇನೆಂದರೆ, ಏನಕ್ಕೆ ಈ ಥರ ಡಿಸ್ಪ್ಲೇ ಹಿಂಗೆ ಬರ್ತಾ ಇದೆ, ನಾನು ಫುಡ್ದೆಲ್ಲ ರೆಸಿಪಿಗಳನ್ನ ಶೂಟ್ ಮಾಡ್ತೀನಿ ಅದಕ್ಕೆ ಅಂದಿದ್ದಕ್ಕೆ, ಹೌದು ಅದಕ್ಕೇನೆ ಅದು ಡಿಸ್ಪ್ಲೇ ಆ ಥರ ಬರುತ್ತೆ, ಅದರ ಸುತ್ತಲೇ ಇರೋ ಗಮ್ ಎಲ್ಲನೂ ನೀವು ಬಿಸಿಗೆ ಹೀಗೆ ಶೂಟ್ ಮಾಡಬೇಕಾದ್ರೆ ಬಿಸಿ ಹಬೆ ಎಲ್ಲ ಅದು ತಗ್ಲಿ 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 ಅದು ರೆಸಲ್ಯೂಷನ್ನು ಹೋಗುತ್ತೆ, ಅದ್ರ ಕ್ವಾಲಿಟಿನೂ ಹೋಗುತ್ತೆ, ಅದು ಡಿಸ್ಪ್ಲೇನೂ ಕಿತ್ಕೊಂಡು ಬರುತ್ತೆ ಅಂತಾನು ಹೇಳಿದ್ರು. ಸೊ ಶೂಟಿಂಗ್ಗೆ ಅಂತಲೇ ಒಳ್ಳೊಳ್ಳೆ ಮೊಬೈಲ್ಗಳು ತಗೊಳ್ಳೋದು ಇಲ್ಲ, ಇರೋದ್ರಲ್ಲೇ ಸ್ವಲ್ಪ ನಮ್ಮ ಬಜೆಟ್ ನೋಡಿಕೊಂಡು ಇದನ್ನ ಮಾಡೋದು ಅಂತ ನನಗೂ ಗೊತ್ತಿಲ್ಲ. ಅದಕ್ಕೇ ನಾನು ಎಷ್ಟೊಂದು ಒಳ್ಳೊಳ್ಳೆ ರೆಸಿಪಿಗಳ್ನ ಶೇರ್ ಮಾಡಿದ್ದೀನಿ, ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಅದೊಂದು ಬೇಜಾರಿದೆ. ಅದಕ್ಕೆ ಹೇಳಿದ್ನಲ್ಲ, ಯಾರಾದರೂ ಕಷ್ಟಪಡ್ತಾ ಇದ್ದರೆ ಅದಕ್ಕೆ ಒಂದು ಬೆಲೆ ಕೊಡಿ, ಅದಕ್ಕೆ ರೆಸ್ಪೆಕ್ಟ್ ಕೊಡಿ, ಅವರ ಒಂದು ಮುಂದೆ ಬರಲಿ ಅಂತ ನೀವೊಬ್ರಿಗೆ ಸಹಾಯ ಮಾಡಿದ್ರೆ, ನೀವೊಬ್ರು ಸಬ್ಸ್ಕ್ರೈಬ್ ಮಾಡಿದ್ರೆ, ನೀವೊಬ್ರು ಲೈಕ್ ಕೊಟ್ಟರೆ ಖಂಡಿತವಾಗ್ಲೂ ನಿಮಗೆ ಯಾವುದೋ ರೀತಿಯಿಂದ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ ಅಂತ ಹೇಳ್ತೀನಿ. ನನಗೆ ಮಾಡ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ಆದರೆ ನಿಜ ಹೇಳ್ತೀನಿ, ನನಗೆ ಯಾವುದೇ ವ್ಲಾಗಲ್ಲಿ ಏನಾದರೂ ಒಂದು ಇನ್ಫಾರ್ಮೇಷನ್ ಇಷ್ಟ ಆದರೆ ನಾನು ಅದಕ್ಕೆ ಲೈಕ್ ಕೊಟ್ಟೇ ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡೇ ಮಾಡ್ಕೊಳ್ತೀನಿ. ಅದನ್ನು ನಾನು ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ನೋಡ್ತೀನೋ ಬಿಡ್ತೀನೋ, ಯಾಕೆಂದರೆ ತುಂಬ ಚಾನಲ್ನ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಕನ್ನಡದಾಯಿತು ಹಿಂದಿದಾಯಿತು ಇದೆಲ್ಲನೂ. ಆಮೇಲೆ ಅಷ್ಟೊಂದೆಲ್ಲ ನಾವು ಕುತ್ಕೊಂಡು ನೋಡೋಕ್ಕಾಗಲ್ಲ ದಿನ ಪೂರ್ತಿ. ಆದರೆ ಅದು ನಾನು ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗ ಒಂದ್ಸರಿ ಏನೋ ಒಂದು ನನಗೆ ಬೇಕಾಗಿರೋ ಇನ್ಫಾರ್ಮೇಷನ್ ಇದೆ ಅಂದರೆ ಖಂಡಿತವಾಗ್ಲೂ ನೋಡಿ ಅದಕ್ಕೆ ಒಂದು ಲೈಕ್ ಕೊಟ್ಟಿರ್ತೀನಿ. ಈ ಥರ ಬೇರೆಯವ್ರಿಗೂ ನಾನು ಶೇರ್ ಮಾಡ್ತೀನಿ, ಚೆನ್ನಾಗಿದೆ ನೋಡು ಅಂದ್ಬಿಟ್ಟು ಅವ್ರು ನೋಡಲಿ ಬಿಡಲಿ, ನಾನು ಶೇರ್ ಮಾಡೋದು ನನ್ನ ಹ್ಯಾಬಿಟ್ಟು. ಸೊ ಯಾರಾದರೂ ಈ ಥರ ನಾನು ಕಷ್ಟಪಡ್ತಾ ಇದ್ದೀನಿ, ಅದನ್ನು ಗುರುತಿಸ್ಬೇಕು, ಲೈಕ್ ಕೊಡಬೇಕು ಅಂತ ಖಂಡಿತವಾಗ್ಲೂ ಒಂದು ಒಳ್ಳೆ ಮನಸ್ಸಿದ್ರೆ ಖಂಡಿತವಾಗ್ಲೂ ಲೈಕ್ ಕೊಡ್ತಾರೆ. ಅಯ್ಯೋ ಇವಳೇನು ಬಿಡು ಮಾಡ್ತಾಳೆ, ಏನು ಮಹಾ ಯಾರು ಗೊತ್ತಿಲ್ದಿರೋದು ಅಡುಗೆನ, ಏನು ಮಾಡ್ತಾಳೋ ಏನು ಮಾತಾಡ್ತಾಳೋ ಏನಕ್ಕೆ ಅಂತ ಸ್ಕ್ರೋಲ್ ಮಾಡಿಬಿಟ್ರೆ ಓಕೆ, ಏನು ನನಗೇನು ಬೇಜಾರಿಲ್ಲ. ಆದರೆ ಮೊನ್ನೆ ನಾನು ನೋಡಿದೆ, ನಾನು ವ್ಲಾಗಲ್ಲಿ ಹೇಳಿದ್ನಲ್ವ, ನಾನು ವ್ಲಾಗ್ನ ನಿಲ್ಲಿಸಬೇಕು ಖಂಡಿತವಾಗ್ಲೂ ಅಂತ ಬೇಜಾರಾಗಿದೆ ಅಂದಾಗ ಒಂದು 8-10 ಲೈಕ್ ಬಂದಿದ್ದಾವೆ. ನನಗೆ ನೋಡಿಬಿಟ್ಟು ತುಂಬ ಆಶ್ಚರ್ಯ ಆಗೋಯಿತು.
ಇದು ಏನು ಪಾಸಿಟಿವ್ ಥಿಂಕಿಂಗ, ಪಾಸಿಟಿವಾ ನೆಗೆಟಿವಾ ಅಂದ್ಬಿಟ್ಟು. ಬಟ್ ಏನೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಯಾಕೆಂದರೆ ನನಗೆ ಯೂನಿವರ್ಸಿಂದ ಮೆಸೇಜ್ಗಳು ಸಿಗ್ತಾ ಇರುತ್ತೆ, ನೀನು ಮಾಡೋ ಕೆಲಸನ ನಿಲ್ಲಿಸ್ಬೇಡ, ನೀನು ಮಾಡೋ ಕೆಲಸನ ಖಂಡಿತವಾಗ್ಲೂ ಮಾಡ್ಕೊಂಡು ಹೋಗು, ಯಾರು ಇಷ್ಟಪಡಲಿ ಪಡದೆ ಇರಲಿ, ಎಲ್ಲರನ್ನೂ ಇಷ್ಟಪಡ್ಸೋಕ್ಕೆ ಎಲ್ಲರನ್ನೂ ಮೆಚ್ಸೋದಕ್ಕೆ ನಾನಂತೂ ಖಂಡಿತವಾಗ್ಲೂ ನನ್ನ ಲೈಫ್ ಸ್ಟೈಲ್ನ ನಾನು ಮಾಡ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಇಷ್ಟ ಆಗಬೇಕು, ಇವ್ರಿಗೆ ಇಷ್ಟ ಆಗಬೇಕು, ಅವ್ರಿಗೆ ಇಷ್ಟ ಆಗಬೇಕು ಅಂತ. ನಾನು ಹೇಗಿದ್ದೀನೋ, ನನ್ನ ಲೈಫಲ್ಲಿ ಪ್ರಿನ್ಸಿಪಲ್ ಹೇಗಿದ್ದೀನೋ, ನಾನು ಯಾವ ಥರ ಡಿಸಿಪ್ಲಿನ್ ಇಟ್ಕೊಂಡಿದ್ದೀನೋ, ಯಾವುದು ಯಾವುದು ಒಳ್ಳೆಯದು, ನಾವು ಯಾರಿಗೂ ಕೆಟ್ಟದ್ದು ಬಯಸಬಾರ್ದು, ನಮ್ಗೆ ಹೆಲ್ಪ್ ಮಾಡೋಕ್ಕಾಗಿಲ್ಲ ಅಂದರೂ ಕೆಟ್ಟದ್ದು ಬಯಸಬಾರ್ದು. ಈವನ್ ನಮ್ಮ ಶತ್ರುನೂ ಒಂದೇನೋ ಕಷ್ಟದಲ್ಲಿ ಸಿಗಾಕೊಂಡಿದ್ದಾರೆ, ಒಂದು ಹಾಸ್ಪಿಟಲೈಸ್ ಆಗಿದ್ದಾರೆ ಅಂದರೆ ಅವ್ರಿಗೂ ಒಳ್ಳೇದನ್ನು ಬಯಸಿ ಅವ್ರು ಕೂಡ ನಾನು ಹೆಲ್ಪ್ ಮಾಡೋಕ್ಕೆ ಓಡ್ ಹೋಗುವಂಥ, ಕಣ್ಣೀರು ಹಾಕೊಂಡು ಓಡೋಗುವಂಥ ಮನಸ್ಸು ಹೃದಯ ನಂದು. ಆ ಥರದ ಒಂದು ನನ್ನ ಬಗ್ಗೆ ನಾನು ಹೇಳ್ಕೊಳ್ಳಬೇಕು ಅಂದರೆ ನಾನಿರೋ ನೇಚರ್ನ ನಾನು ಹೇಳ್ತಾ ಇದ್ದೀನಿ, ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಷ್ಟೇ. ನಾನಿರೋದು ಇಷ್ಟೇ, ಸಿಂಪಲ್ ಆಗಿರೋದು. ಸೊ ಏನು ಅಷ್ಟೊಂದು ಲಕ್ಸುರಿ ಲೈಫ್ ಇಲ್ಲ. ಸೊ ಸುಮ್ಮನೆ ಶೋ ಆಫ್ ಮಾಡೋದು, ಏನೋ ಶಾಪಿಂಗ್ ಮಾಡಿದೆ ಅದೆಲ್ಲನೂ ಏನೂ ಇಲ್ಲ. ಮಾಡಿದ್ದೀನಿ, ಶಾಪಿಂಗ್ ಮಾಡೋ ಟೈಮಲ್ಲೆಲ್ಲ ಮಾಡಿ ಎಲ್ಲ ಸೀರೆಗಳ್ದೆಲ್ಲನೂ ಶೇರ್ ಮಾಡಿದ್ದೀನಿ. ಆಮೇಲೆ ತುಂಬ ಇವಾಗ ಪೆಟ್ ತೊಗೊಂಬಂದಿದ್ದೀನಿ, ತುಂಬ ತುಂಬ ಬ್ಯುಸಿ ಆಗಿದ್ದೀನಿ. ನಮ್ಮ ಮನೆ ಪೆಟ್ಟು ಕೂಡಲ್ ಜೊತೆಯಲ್ಲಿ ನನಗೆ 5:30ಗೆ ಎದ್ರೆ ನನಗೆ ಫುಲ್ ಕೆಲಸ ಇರುತ್ತೆ. ಸೊ ನಂದೇ ಒಂದು ಸ್ವಲ್ಪ ನಂದು ಒಂದು ಇಂಟ್ರೆಸ್ಟ್ ಇದೆ, ನಂದೇ ಒಂದು ಗೋಲ್ಸ್ ಇದೆ, ಅದನ್ನು ನಾನು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾರಿಗೆ ಇಷ್ಟ ಆಗುತ್ತೋ ಬಿಡುತ್ತೋ. ಆಮೇಲೆ ಕೆಲವೊಬ್ಬರು ನಾವೇನು ಮಾತಾಡೇ ಇರೋದಿಲ್ಲ, ಅವ್ರ ಬಗ್ಗೆ ಏನೇನೋ ಹೇಳಿರೋದಿಲ್ಲ, ಅವ್ರು ಏನು ಅಂದ್ಕೊಳ್ತಾರೆ, ಓ ನಮಗೆ ಹೇಳ್ತಾ ಇದ್ದಾಳೆ, ನಮಗೆ ಅಂತ ಇದ್ದಾಳೆ ಅಂದ್ಬಿಟ್ಟು ಏನೇನೋ ಮಾತಾಡೋದು, ಏನೇನೋ ಇದು ಮಾಡೋದು. ಬೇರೆ ಯಾರು ಅಂದರೆ ಬೇರೆ ವೀವರ್ಸ್ ಅಲ್ಲ, ಗುರ್ತಿರೋರೆ, ಪರಿಚಯ ಇರೋರೆ, ಆ ಥರದ್ದೆಲ್ಲ ಇಶ್ಯೂಗಳಾಗೋದು. ಅವ್ರಿಗೆ ಆ ಥರ ಅವ್ರು ಥಿಂಕ್ ಮಾಡ್ತಾರೆ, ನಮಗೆ ಅಂದಿದ್ದಾಳೇನೋ ಅವ್ರ ಮನಸ್ಸಲ್ಲಿ. ಅದು ಅದು ಏನೋ ಹೇಳ್ತಾರಲ್ಲ, ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಕೊಂಡು ನೋಡಿಕೊಂಡ್ರು ಅಂತ, ಆ ಥರ. ಸೊ ಹಾಗೆ ಈ ಥರ ಎಲ್ಲ ಇರುತ್ತೆ. ನನಗೆ ಯಾವಾಗಲೂ ಅಷ್ಟೇ, ನಾನು ಯಾವುದಾದ್ರೂ ಒಂದು ಕೆಲಸ ಮನಸ್ಸಿಂದ ಮಾಡಬೇಕಾದ್ರೆ ಅದು ನಿಲ್ಲಿಸೋದಕ್ಕೆ ಕೆಲವೊಂದು ನೆಗೆಟಿವ್ಗಳು ನನಗೆ ಸುತ್ತುವರೆದ್ಬಿಟ್ರೆ, ನಾನು ನಿಲ್ಲಿಸ್ಬಿಟ್ರೆ, ಬೇಜಾರಾಗ್ಬಿಟ್ಟು ನಾನು ಅಪ್ಸೆಟ್ ಆಗಿ ನಿಲ್ಲಿಸ್ಬಿಟ್ರೆ, ನನಗೆ ಯೂನಿವರ್ಸಿಂದ ಹಗಲೆಲ್ಲ ಹಗಲೆಲ್ಲ ತುಂಬ ಸರ್ತಿ ನನಗೆ ಮೆಸೇಜ್ ಸಿಗ್ತಾ ಇರುತ್ತೆ. ಅದು ಯಾವ ಥರ ಅಂತ ನಾನು ಹೇಳಲ್ಲ. ನಾನು ನಂಬಿದ್ರೆ ನಂಬ್ರಿ, ಬಿಟ್ಟರೆ ಬಿಟ್ಟರೆ. ಅದು ಕೆಲವೊಬ್ರಿಗೆ ಮಾತ್ರ ಗೊತ್ತಾಗುತ್ತೆ. ತುಂಬ ಡೆವೋಷ್ನಲ್ ಇರೋರಿಗೆ, ತುಂಬ ಒಂದು ದೇವ್ರ ಬಗ್ಗೆ ಇರೋರಿಗೆ, ಮೆಡಿಟೇಷನ್ ಮಾಡೋರಿಗೆ, ತುಂಬ ಸ್ಪಿರಿಚುವಲ್ ಇರೋರಿಗೆ ಮಾತ್ರ ಅದು ಅರ್ಥ ಆಗುತ್ತೆ. ಆ ಯೂನಿವರ್ಸ್ ನನಗೆ ಮೆಸೇಜ್ ಕೊಡೋದೇನೆಂದರೆ, ನೀನು ಮಾಡ್ತಾ ಇರೋ ಕೆಲಸ ನಿಲ್ಲಿಸ್ಬೇಡ, ಮಾಡು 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 ಅಂತ. ನಾನು ಒಂದು ಸರ್ತಿ, ಎರಡು ಸರ್ತಿ, ಮೂರು ಸರ್ತಿ, ನಾಲ್ಕು ಸರ್ತಿ, ಐದು ಸರ್ತಿ ಇಗ್ನೋರ್ ಮಾಡ್ತೀನಿ. ಆರನೇ ಸರ್ತಿನೂ ಇಗ್ನೋರ್ ಮಾಡ್ತೀನಿ. ಸೆವೆಂತ್ ಏಯ್ತ್ ಬಂದಾಗ ನಾನು ಐದು ಸರ್ತಿ ಇಗ್ನೋರ್ ಮಾಡಿದ್ರು ಆರನೇ ಸರ್ತಿ ಖಂಡಿತವಾಗ್ಲೂ ಮತ್ತೆ ಅಗೇನ್ ನಾನು ಅಲರ್ಟ್ ಆಗ್ತೀನಿ, ಮತ್ತೆ ನಾನು ಎದ್ದು ಕೂತ್ಕೊತೀನಿ, ಮತ್ತೆ ಅಗೇನ್ ನಾನು ನನ್ನ ಕೆಲಸ, ನಂದು ಯೂಟ್ಯೂಬ್ದೇನಿದೆ ಇಲ್ಲ ನನ್ನ ಪೆಟ್ಸ್ ಹಾಕೋದ್ರಿಂದ ಯಾರಿಗಾದ್ರೂ ತೊಂದರೆ ಆಗ್ತಾ ಇದೆಯಾ, ಅದನ್ನು ಕೊಟ್ಬಿಡ್ಬೇಕು, ಬೇಡವೇ ಬೇಡ ಅನ್ನೋದೊಂದು ಬರ್ತಾ ಇದೆಯಾ? ಸೊ ಬೇಡ, ನೀನು ಮಾಡು, ಅವ್ರೇನಾದರೂ ಅಂದ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಪೆಟ್ಟಿದೆ, ನಿನ್ನ ಮನೆಯಲ್ಲಿ ಸಾಕೊಂಡಿದ್ಯಾ, ಆಯಿತಾ? ನಿಮ್ಮ ಹಾಲಲ್ಲಿ ನಿಮ್ಮ ಮನೆ ಮುಂದೆ ಮಾತ್ರ ಇರುತ್ತೆ, ಯಾರ ಮನೆಗೂ ಹೋಗಿಲ್ಲ, ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಮನೆಯಲ್ಲಿ ಬೊಗಳೋದು ಇಲ್ಲ. ಸೊ ಆ ಥರ ನಿನ್ನ ಕೆಲಸ ನೀನು ಮಾಡ್ತಾ ಇದೀಯಾ, ಯಾರೇನಾದರೂ ಅಂದ್ಕೊಳ್ಳಿ. ಯಾರನ್ನ ಎಲ್ಲರನ್ನೂ ಮೆಚ್ಚೋಕ್ಕೆ, ಖುಷಿ ಪಡ್ಸೋಕ್ಕೆ ಯಾರೂ ಆಗಲ್ಲ, ಆಯಿತಾ? ಎಲ್ಲರನ್ನೂ 100% ಅವ್ರಿಗೆ ಖುಷಿ ಆಗೋ ಥರ ನಾನು ಲೈಫ್ ಅಂತೂ ನಾನು ಖಂಡಿತವಾಗ್ಲೂ ನನ್ನ ಲೈಫ್ ಮಾಡೋಕ್ಕಾಗಲ್ಲ. ನಂದೇನು ಪ್ರಿನ್ಸಿಪಲ್ ಇದೆ ಅದನ್ನು ಮಾತ್ರ ನಾನು ಫಾಲೋ ಮಾಡಿಕೊಂಡು ಒಳ್ಳೊಳ್ಳೆ ರೆಸಿಪಿಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ನೋಡೋಣ ಬರೋ ದಿನಗಳಲ್ಲಿ. ಇಷ್ಟು ಹೇಳಿದ್ದೀನಿ. ಇವಾಗ ಹುರುಳಿಕಾಳು ಸಾರು, ಸ್ವಲ್ಪ ಚಪಾತಿ ಮಾಡ್ತೀನಿ. ಹುರುಳಿಕಾಳು ಜೊತೆಯಲ್ಲಿ ಹುರುಳಿಕಾಳು ಇಷ್ಟಿದೆ, ಮೇ ಬಿ ಸಾಕಾಗುತ್ತೆ ಅನ್ಕೊತೀನಿ ನಮ್ಮಿಬ್ಬರಿಗೆ, ನನಗೆ ನಮ್ಮ ಯಜಮಾನ್ರಿಗೆ ಒನ್ ಟೈಮ್ಗೆ. ಹುರುಳಿಕಾಳನ್ನ ತೊಳೆದು ಕುಕ್ಕರ್ಗೆ ಹಾಕಿ ಒಂದು 4 ವಿಷಲ್ ಮಾಡಿದ್ರೆ, ಉಪ್ಪು ಒಂದು ಸ್ವಲ್ಪ ಹಾಕಿ ಅರಿಶಿನ ಹಾಕಿ 4 ವಿಷಲ್ ಮಾಡಿದ್ರೆ, ತೆಂಗಿನಕಾಯಿ ಸ್ವಲ್ಪ 2 ಹುಳಿ ಟೊಮೊಟೊ ಹಾಕಿ ಮಿಕ್ಸಿನಲ್ಲಿ ಗರ್ರ ಅನ್ಸ್ಕೊಂಡು ಒಂದು ಈರುಳ್ಳಿ ಸಣ್ಣ ಕಟ್ ಮಾಡಿ ಒಗ್ಗರಣೆ ಹಾಕಿ ಸಾಂಬಾರು ಮಾಡೋದು. ಬೇಕಂದ್ರೆ ಆಲೂಗಡ್ಡೆ ಬದನೆಕಾಯಿ ಫ್ರೈ ಮಾಡಿ ಸಾಂಬಾರಿಗೆ ಹಾಕಿದ್ರೆ ತುಂಬ ತುಂಬ ಅಲ್ಟಿಮೇಟ್ ಟೇಸ್ಟ್ ಇರುತ್ತೆ. ಚಪಾತಿ ಜೊತೆ ಈ ಸಾಂಬಾರು ಒಂದೇ ಸಾಕಾಗುತ್ತೆ, ಪಲ್ಯ ಕೂಡ ಬೇಕಾಗಲ್ಲ. ನಂಚ್ಕೊಳಕ್ ಬೇಕು ಅಂದರೆ ಸೌತೆಕಾಯಿ, ಕ್ಯಾರೆಟು ಸಲಾಡ್ ಇಟ್ಕೋಬೋದು. ಇಲ್ಲ ನಿಮ್ಗೆ ಇಷ್ಟ ಇದ್ದರೆ ಏನಾದರೂ ಬಜ್ಜಿ ಬೋಂಡ ಅದು ತಿನ್ಬೋದು. ನೈಟ್ ಟೈಮ್ ಅಂತೂ ನಾನು ಉಪ್ಪಿನಕಾಯಿ ತಿನ್ನಲ್ಲ, ಬಜ್ಜಿ ಬೋಂಡ ತಿನ್ನಲ್ಲ, ಸಮೋಸಗಳು ಸ್ವೀಟ್ಸು ತಿನ್ನಲ್ಲ. ಆಮೇಲೆ ಇನ್ನೊಂದು ಏನು ಹೇಳಬೇಕು ಅಂದರೆ, ಇದು ನಂದು 5 ಡೇಸ್ 6 ಡೇಸ್ ಕಂಪ್ಲೀಟ್ ಆದಮೇಲೆ, ಪೀರಿಯಡ್ಸ್ದು ಕಂಪ್ಲೀಟ್ ಆದಮೇಲೆ ನಾನು ಬೇಸನ್ ಲಾಡು, ಅಂಟಿನುಂಡೆ ಮತ್ತು ಸ್ವಲ್ಪ ಪೇಪರ್ ಅವಲಕ್ಕಿ ಮಾಡಬೇಕು, ಮನೇಲಿ ಮಾಡಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಅಷ್ಟೇ, ನಾನು ಏನು ಆದರೆ ರೆಸಿಪಿ ಶೇರ್ ಮಾಡ್ತೀನಿ, ಇಲ್ಲ ಅಂದರೆ ನಾನೇ ಡೈಲಿ ಹೇಗೆ ರೂಟೀನ್ ನಾನು ಬೇಗ ಬೇಗ ಮಾಡಿ ಎಲ್ಲ ಎತ್ತಿಟ್ಬಿಡ್ತೀನಿ. ಆ ಥರ ಬೇಗ ಬೇಗ ಒಂದು 15 ನಿಮಿಷದಲ್ಲಿ ಒಂದು ಬೇಸನ್ ಲಾಡು ಮಾಡ್ಬೋದು, 20 ನಿಮಿಷದಲ್ಲಿ ಬೇಸನ್ ಲಾಡು ಮಾಡ್ಬೋದು. ಒಂದು ಪೇಪರ್ ಅವಲಕ್ಕಿ, ಚೂಡ ಅವಲಕ್ಕಿ ಅದು ಒಂದು 20 ಮಿನಿಟ್ಸಲ್ಲಿ ಒಗ್ಗರಣೆ ಹಾಕ್ಬಿಡ್ಬೋದು. ಅಂಟಿನ ಉಂಡೆನೂ ಅಷ್ಟೇ, ಎಲ್ಲ ಮೊದಲೇ ಪ್ರಿಪ್ರೇಷನ್ ಮಾಡಿಟ್ಕೊಂಡ್ಬಿಟ್ರೆ ಅರ್ಧ ಗಂಟೆಲಿ ಲಡ್ಡುನೂ ರೆಡಿ ಆಗಿಬಿಡುತ್ತೆ. ಸೊ ನಮ್ಗೆ ಎಷ್ಟು ಇಬ್ಬರಿಗೆ ಕ್ವಾಂಟಿಟಿ ಬೇಕೋ ಅಷ್ಟು ಬೇಸನ್ ಲಾಡು, ಅಂಟಿನ ಉಂಡೆ, ಚೂಡ ಅವಲಕ್ಕಿ ಈ ಮೂರು ಮಾತ್ರ ಮಾಡಿಡೋದು. ಆಮೇಲೆ ನಮ್ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಅಂತೂ ನಾವೇನು ಆಚರಣೆ ಅಂತೂ ಮಾಡ್ತಾ ಇಲ್ಲ. ಆದರೆ ದೇವ್ರ ವಿಗ್ರಹಗಳನ್ನ ತೊಳೆದು, ನಾನು 7 ಡೇಸ್ ಕಂಪ್ಲೀಟ್ ಆದಮೇಲೆ ದೇವ್ರ ವಿಗ್ರಹ ತೊಳೆದು ಜೋಡಿಸಿಟ್ಟು ಎಲ್ಲ ಮರಗ ಹೂವು, ದವನ, ಸಂಪಿಗೆ ಹೂವು, ಮಲ್ಲಿಗೆ ಹೂವು, ವೀಳ್ಯದೆಲೆ, ಬಾಳೆಹಣ್ಣು, ತಾಂಬೂಲ ಎಲ್ಲ ಇಟ್ಬಿಟ್ಟು ಒಂದು ಬ್ಲೌಸ್ ಪೀಸ್ ಇಟ್ಬಿಟ್ಟು ಪೂಜೆ ಮಾಡಿ ಅಷ್ಟೇ ಮಾಡೋದು ಹೊರತಾಗಿ ನಾನು ವರಮಹಾಲಕ್ಷ್ಮಿ ಹಬ್ಬದ ಸೆಲೆಬ್ರೇಷನ್ನು ಅದೆಲ್ಲ ಮಾಡಲ್ಲ. ಯಾಕೆಂದರೆ ನನ್ನ ಮಕ್ಕಳೆಲ್ಲ ಚಿಕ್ಕವರಿದ್ದಾಗಿಂದನೂ ತುಂಬ ವರ್ಷ ನಾನು ಸೆಲೆಬ್ರೇಟ್ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಇವಾಗ ನನಗೆ ಮಾಡೋಕ್ಕಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ದೇವ್ರ ಪೂಜೆ ಮಾಡ್ತೀನಿ, ಅದೆಲ್ಲ ಇಂಟ್ರೆಸ್ಟ್ ಇದೆ. ಅಷ್ಟೋತ್ತರಗಳು, ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಕೊಡೋದು, ಅಭಿಷೇಕ ಕೊಡೋದು ಅದೆಲ್ಲ ಮಾಡ್ತೀನಿ. ಬಟ್ ಏನಕ್ಕೆ ಬೇಡ ಅಂದ್ಬಿಟ್ಟು ನಾನು ಇಲ್ಲಿ ಏನಂದರೆ ರೆಂಟ್ ಹೌಸಲ್ಲಿ ದೇವ್ರ ಮನೆ ಚಿಕ್ಕದಿದೆ, ಹಾಲಲ್ಲಿ ಇಡೋದಕ್ಕೆ ಆಗಲ್ಲ, ಹಾಲಲ್ಲೂ ಚಿಕ್ಕದಿದೆ. ಒಂದು ಬಿಂದಿಗೆನಾದರೂ ಇಟ್ಟು ನೀಟಾಗಿ ಅಲಂಕಾರ ಮಾಡಿ ಪೂಜೆ ಮಾಡೋಕ್ಕೆ ನಮಗೆ ಅಷ್ಟೊಂದು ಪ್ಲೇಸ್ ನಮಗೆ ಇದು ಇಲ್ಲ ಅಂತ ಹೇಳ್ತೀನಿ. ನನಗೆ ಅಷ್ಟೂ ಇಂಟ್ರೆಸ್ಟ್ ಇಲ್ಲ. ಅಷ್ಟೊಂದು ಗ್ರ್ಯಾಂಡಾಗಿ ವೈಭವಯುತವಾಗಿ ತುಂಬ ಆಡಂಬರವಾಗಿ ಸೆಲೆಬ್ರೇಷನ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ತುಂಬ ಆಡಂಬರ ನನಗೆ ಇಷ್ಟ ಇಲ್ಲ. ತುಂಬ ಸಿಂಪಲ್ಲಾಗಿ ಪೂಜೆ ಮಾಡಿ ನೈವೇದ್ಯ ಇಟ್ಟು ಮುಗಿಸ್ಬೇಕು. ಆದರೆ ದೇವಸ್ಥಾನಕ್ಕೆ ಅಭಿಷೇಕ ಕೊಡೋಕೆ ಇಷ್ಟ ಆಗುತ್ತೆ. ಏನಾದರೂ ಯಾರಿಗಾದರೂ ಬಡವ್ರಿಗೆ, ದೇವಸ್ಥಾನ ಹತ್ರ ಇರೋರಿಗೆ ಒಂದೇನಾದರೂ ನಾವು ಪ್ರಸಾದ ತೊಗೊಂಡು ಹೋಗಿ ಕೊಡ್ಬೋದು. ಇಲ್ಲ ದೇವಸ್ಥಾನದಲ್ಲಿ ಪ್ರಸಾದ ಮಾಡಿಸೋಕ್ಕೆ ನನಗೆ ಇಂಟ್ರೆಸ್ಟು, ಅಭಿಷೇಕ ಮಾಡ್ಸೋಕ್ಕೆ ಇಂಟ್ರೆಸ್ಟ್ ಬಿಟ್ಟರೆ ನನಗೆ ಹಬ್ಬಗಳು ಸೆಲೆಬ್ರೇಷನ್ ಅಷ್ಟೊಂದು ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತೀನಿ. ಅಂದರೆ ವ್ರತ, ವರಮಹಾಲಕ್ಷ್ಮಿ ವ್ರತ, ಕಂಕಣ ಕಟ್ಕೊಂಡು ಬಿಂದಿಗೆ ಸೀರೆ ಉಡಿಸಿ ಅದೆಲ್ಲನೂ ಕಂಪ್ಲೀಟ್ ಪ್ರೊಸೀಜರ್ ಮಾಡೋಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ. ಮಾಡಿದ್ದೀನಿ, ಬೇಕಾದಷ್ಟು ವರ್ಷ ಮಾಡಿದ್ದೀನಿ. ನನ್ನ ಮಕ್ಕಳು ನಾನು ಎಲ್ಲ ಜೊತೇಲಿದ್ದಾಗ ಸಾಕಷ್ಟು ನಾನು ಒಬ್ಬಳೇ ಎಲ್ಲ ಕಷ್ಟಪಟ್ಟು ತೊಗೊಂಡು ಬರೋದು, ಇದು 9 ಬ್ಲಾಕ್ ಜಯನಗರ ಹೋಗಿ ಎಲ್ಲ ಐಟಮ್ಸ್ ತರೋದು, ಎಲ್ಲ ಜೋಡಿಸಿಡೋದು, ಮನೆ ಕ್ಲೀನ್ ಮಾಡೋದು, ಪೂಜೆ ಮಾಡೋದು, ನೈವೇದ್ಯ ಮಾಡೋದು, ಎಲ್ರಿಗೂ ಊಟಕ್ಕೆ ಬಡಿಸೋದು, ಎಲ್ಲ ಕಥೆ ಪುರಾಣ ಎಲ್ಲ ಆಗಿ ಎಲ್ಲನೂ ಮಾಡಿದ್ದೀನಿ ಬೇಕಾದಷ್ಟು. ಇವಾಗ ಮಾಡೋಕ್ಕೆ ಖಂಡಿತವಾಗ್ಲೂ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತೀನಿ ಅಷ್ಟೇ. ಸೊ ಬನ್ನಿ, ಹುರುಳಿಕಾಳು ಸಾರು ಚಪಾತಿ ಮಾಡಿಬಿಡ್ತೀನಿ ಇವಾಗ.